ಪೂಜ್ಯರ ಸಮ್ಮುಖದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ನೇಗಿಲು ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದ ಜ್ಞಾನೇಶ್ವರ್ ಕಲ್ಯಾಣ ಮಂಟಪದಲ್ಲಿ ನೇಗಿಲ ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರು ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಂಡರು. ಶ್ರೀ ರಾಜ ಯೋಗೀಂದ್ರ ಸ್ವಾಮಿಗಳು, ರಾಜಗುರು ಕಲ್ಮಠ ಚೆನ್ನಮ್ಮ ಕಿತ್ತೂರ್, ಶ್ರೀ ಚನ್ನಬಸವ ದೇವರು ರುದ್ರಸ್ವಾಮಿ ಮಠ ಅವರೊಳ್ಳಿ ಬಿಳಕಿ, ಶ್ರೀ ಲಿಂಗಾನಂದ ಪ್ರಭುಗಳು ಹೊಸಕೆರೆ ಮಠ ಹುಲಿಕಟ್ಟಿ, ರಮಾಕಾಂತ ಕೊಂಡಸ್ಕರ್ ಹಿಂದೂ ಸೇವೆ ರಾಜ್ಯಾಧ್ಯಕ್ಷರು, ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ಉತ್ತರ ಕರ್ನಾಟಕ ರಾಜ್ಯ ಮಹಿಳಾ ಅಧ್ಯಕ್ಷರು ಫರೀದಾ ನದಿಮುಲ್ಲಾ ಹಾಗೂ ತಾಲೂಕು ಅಧ್ಯಕ್ಷರಾದ ಕಲ್ಲಪ್ಪ ರಪಾಟಿ ಹಾಗೂ ಸಂಘದ ಎಲ್ಲಾ ಪದಾಧಿಕಾರಿಗಳು, ಸರ್ವ ಸದಸ್ಯರು ಸೇರಿ ಅದ್ಧೂರಿಯಾಗಿ ಆಚರಿಸಿ ಶುಭ ಕೋರಿದರು. ವರದಿ ಖಾನಾಪುರ ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.
ಯಾವ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಇವತ್ತಾಗುವಂತಹ ಕೆಲಸ ಈಗಲೇ ಮಾಡಿಕೊಂಡು ಬಂದಂತಹ ಯಾವುದೇ ಒಬ್ಬ ಹೋರಾಟಗಾರ ಇದ್ದಪ್ಪ ಅಂತಂದ್ರ ಅವ ನಮ್ಮ ರವಿ ಪಾಟೀಲ. ಈ ಉಳಿದ ಹೋರಾಟಗಾರರು ನೋಡಿಲ್ಲ ನಾವು. ಬಹಳ ಹೋರಾಟಗಾರರಿಗೂ ನಾವು ಸಪೋರ್ಟ್ ಕೊಟ್ಟಿವಿ. ಅವು ಹೆಂಗದಾವ ಅಂತಂದ್ರ, ಈಗ ಈ ರೈತರೆಲ್ಲರೂ ನೀವು ದನದ ಪ್ಯಾಟಿಗೆ ಹೋಗಿರಲ್ಲ, ಹೋಗಿರಲ್ಲ ನೀವು? ನೀವು ರೈತ ಹೌದಲ್ಲ? ಅದು ನೀವು ಹೋಗಿ ಅಂತ ಹೇಳಕ್ ಇದಿಲ್ಲ, ಮತ್ತ್ ಹೋಗಿಲ್ಲ ಅಂತ ಹೇಳಕ್ ಇದಿಲ್ಲ. ಏನ್ ನಿಮ್ ಮನ್ಯಾಗ ದನ ಅದಾವ ಇಲ್ಲ? ನೀವು ಈ ಹಸಿರು ಟ್ಯಾಗಲ್ ಹಾಕೊಂಡ್ ರೈತರು ಏನು ಪಕ್ಕಾ ರೈತರು? ಅಲ್ಲಿ ಯಾವ ಒಂದಿಬ್ರು ಅನ್ನ ಹೇಳಿದ್ರಿ. ಪಕ್ಕಾ ರೈತರಾಗಿದ್ರೆ ಈ ತಗಡು ಹಾಕಬೇಕು ಅಂತ ಜೈಕಾರ ಹಾಕ್ಬೇಕು. ಜೈ ಜವಾನ್! ಪಕ್ಕ ಏನ್ ಒಂದು ತಗಡು ಹಾಕಲಿಲ್ಲ.
ಯಾಕೆ ಈ ಮಾತು ಕೇಳಿದ್ದೆ ಅಂದ್ರ, ಪಕ್ಕ ಮತ್ತು ಕಚ್ಚಾ ರೈತರು ಬಹಳ ಅದಾರ. ನಿಮಗೆ ಗೊತ್ತದ ಅವು. ಈ ಕಚ್ಚಾ ರೈತ ಹೋರಾಟಗಾರರು ಹ್ಯಾಂಗ ಅಂತಂದ್ರ, ಈ ದನದ ಪ್ಯಾಟ್ಯಾಗ ಈ ದಲ್ಲಾಳಿಯರು ಇರ್ತಾರ. ಈ ದಲ್ಲಾಳಿಯರು ಈ ಅದಾರ ಆ ದನದ ವ್ಯಾಪಾರಸ್ಥರು ಅವ್ರು ಹೆಂಗ.
ನಮ್ಮ ನೇಗಿಲ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ರವಿ ಪಿ ಪಾಟೀಲ್ ಇವರ ಜನ್ಮ ದಿನಾಚರಣೆ ಅಂಗವಾಗಿ ಈ ಒಂದು ಕೇಕ್ ಕಟ್ಟುವ ಮುಖಾಂತರವಾಗಿ ಶುಭ ಹಾರೈಕೆಗಳನ್ನು ಎಲ್ಲರೂ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ, ಮೂರು ಮಹಾನ್ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅವರಿಗೆ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಅವರನ್ನ ಆಶೀರ್ವಾದ ಮಾಡಬೇಕು. ಅವರು 47ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರು ರವಿ ಪಾಟೀಲ್ ಅವರು 47ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅದರಂತೆ ಫರೀದಾ ಮೇಡಮ್ ಅವರು 43ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಬ್ಬರಿಗೂ ಕೂಡ ನಮ್ಮ ರೈತ ಸೇವಾ ಸಂಘದ ವತಿಯಿಂದ ಅವರಿಗೆ ಚಪ್ಪಾಳೆ ಮುಖಾಂತರ, ಮತ್ತೊಮ್ಮೆ ಚಪ್ಪಾಳೆ ಮುಖಾಂತರ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಹಾವೇರಿ ಜಿಲ್ಲಾ ಘಟಕದ ವತಿಯಿಂದ ಶ್ರೀರಾಮಸೇನಾ ರಾಮ ಸೇನಾಧ್ಯಕ್ಷರಾದಂಥ
ಅಂತವ್ರು, ಈ ಮತ್ತು ನಮ್ಮ ಹುಲಿಗಟ್ಟಿ ಅಂತವ್ರು, ಈ ಗುರುಗಳ ಆಶೀರ್ವಾದ ನಿಮ್ಮ ಬಲ ಇದ್ರ ಯಾವ ಇರ್ಲಿ ಅಧಿಕಾರಿ ಇವತ್ತು ಚಳಿ ಬಿಡಿಸಿ ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರ ಈ ಭುಜದ ಮೇಲೆ ಟವಲ್ ತೆಗೆದಿರ್ತೇನೆ ಅಂತ ನಿಮಗೆ ಹೇಳಕ್ ಇಷ್ಟಪಡ್ತಾನೆ. ಯಾಕಂದ್ರೆ ಈ ಸಾಮೂಹಿಕರು ಹೇಳಿದ್ರೆ ನನ್ನ ಗುರುಗಳಿಗೆ ನಿಮ್ಮ ಪಾದ ಮುಟ್ಟಿ ಹೇಳ್ತಾನೆ, ನಿಮಗ್ ಕಳಂಕ ತರುವಂತ ಯಾವತ್ತೂ ಕೆಲಸ ಮಾಡಂಗಿಲ್ಲ. ನಂದು ಒಂದು ಉನ್ನತವಾದ ಮನೆತನ ಐತಿ, ನನ್ನ ಜೀವನ ಏಳಿಗೆ ಆಗೋದು ಬೇಡ, ನಿಮ್ಮ ಸಂಬಂಧ ಜೀವ ಹೋಗೋದು ಯಾಕೆ? ಪ್ರಾಮಾಣಿಕ ಶ್ರದ್ಧೆ ನಿಷ್ಠೆಯಿಂದ ನಿಮಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸ ನಾ ಮಾಡ್ತೇನೆ. ನೀವು ಬರೀ ನನ್ನ ಹಿಂದಿರ್ರಿ, ನಿಮಗೆ ಪ್ರತಿಯೊಂದು ಇದ್ರೊಳಗೆ ನಿಮಗೆ ನ್ಯಾಯ ಕೊಡಿಸುವ ಕೆಲಸ ಅಷ್ಟೇ ನಾ ಮಾಡ್ತೇನೆ ಅಂತೇಳಿ ಒಂದು ಯಾರು ಮಾತಾಡಿ ಮುಗಿಸ್ತೇನೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.